ಈ ಪ್ರೆಸ್ ಮೀಟ್ ಕರೆಯೋದಕ್ಕೆ ಕಾರಣ ಏನಂದ್ರೆ, ನನ್ನ ಮೇಲೆ ಒಂದು ಅಲಿಗೇಷನ್ ಆಗಿದೆ, ನಾನು ಯಾರೋ ಒಬ್ರಿಗೆ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದೀನಿ ಅಂತ. ಸೊ ಆ ಉದ್ದೇಶದಲ್ಲಿ ಅದರ ವಿಚಾರದಲ್ಲಿ ಕ್ಲಾರಿಫಿಕೇಶನ್ ಕೊಡೋಕ್ಕೆ ಅಂತ ಇವತ್ತು ಈ ಪ್ರೆಸ್ ಮೀಟ್ ಕರೆದಿದ್ದೀನಿ. ತಮಗೇನಾದರೂ ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ನನ್ನ ಕಡೆಯಿಂದ ಕ್ಲಾರಿಫೈ ಮಾಡೋದು ಇಷ್ಟೇ. ನನಗೆ ಅವರ ಸಂಬಂಧ ಎರಡು ವರ್ಷ ಹಿಂದೆನೆ ಮುಗಿದೋಗಿರುವಂಥ ಕತೆ. ಸೊ ಎರಡು ವರ್ಷ ನಂತರ ಇವಾಗ ಏನಕ್ಕೆ ಬಂದು ಏನು ಮಾಡಿದ್ದಾರೆ ಅಂತ ನನಗೆ ಒಂದು ಸ್ವಲ್ಪ ಸರ್ಪ್ರೈಸ್ ಆಗಿದೆ. ಸೊ ಎರಡು ವರ್ಷದಿಂದ ಕಾಂಟ್ಯಾಕ್ಟಲ್ಲಿ ಇಲ್ಲದೆ ಇರುವಂಥ ಒಬ್ಬರ ಜೊತೆ ಹರಾಸ್ಮೆಂಟ್ ಆಗಲಿ, ಇಲ್ಲ ಸ್ಟಾಕಿಂಗ್ ಆಗಲಿ, ಇಲ್ಲ ಅವ್ರಿಗೆ ಟ್ರಬಲ್ ಕ್ರಿಯೇಟ್ ಮಾಡೋದಾಗ್ಲಿ ಅನ್ನೋದು I think it's impossible thing that anybody can do when you not in touch with somebody for two long years. So ಅದರಿಂದ ಈ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ಆಗಸ್ಟ್ ಮಂತ್ ಅಲ್ಲಿ ಅವ್ರ ಮನೆಗೆ, ಅವ್ರ ಮನೆ ಓನರ್ಗೆ ಯಾರೋ ಲೆಟರ್ ಬರ್ದಿದಾರಂತೆ. ಆ ನಂತರ ಅವರ ಫ್ರೆಂಡ್ ಅಂತ ಏನ್ ಕ್ಲೇಮ್ ಮಾಡ್ತಾರೆ, ಅವ್ರ ವೈಫ್ಗೆ ಯಾರೋ ಏನೋ ಲೆಟರ್ ಬರ್ದಿದಾರಂತೆ. ಸೊ ಆ ವಿಚಾರಕ್ಕೆ ಇವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಂದ್ರೆ ನಾನ್ ಮಾಡಿರಬಹುದು ಅಂತ, ನಾನ್ ಮಾಡಿದೀನಿ ಅಂತ ಕನ್ಫರ್ಮ್ ಇಲ್ಲ, ನಾನ್ ಮಾಡಿರಬಹುದು ಅಂತ. ನಾನ್ ಮಾಡಿರಬಹುದು ಅಂತ ಹೇಳಿದಾಗ ಎಫ್ ಐ ಆರ್ ರಿಜಿಸ್ಟರ್ ಮಾಡಕ್ ಮುಂಚೆನೆ ನನಗೆ ಒಂದು ನೋಟಿಸ್ ಕೊಟ್ಟು ಕರೆದು ನನ್ನನ್ನು ಇನ್ವೆಸ್ಟಿಗೇಟ್ ಮಾಡಿದ್ರೆ ಅದ್ರ ನಿಜಾಂಶ ಗೊತ್ತಾಗ್ತಾ ಇತ್ತು. ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಎಫ್ ಐ ಆರ್ ಮಾಡಿ, ಎಫ್ ಐ ಆರ್ ಮಾಡಿದ ನಂತರ ನನಗೆ ನೋಟಿಸ್ ಕೊಟ್ಟರು ಆರ್ ಆರ್ ನಗರ್ ಸ್ಟೇಷನ್ ಅವರು. ಬಟ್ ಅನ್ಫಾರ್ಚುನೇಟ್ಲಿ ನಾನು ಇಂಡಿಯಾನಲ್ಲಿ ಇರಲಿಲ್ಲ, ಅದರಿಂದ ನಾನು ಹೋಗೋಕ್ಕಾಗಿಲ್ಲ. ಆನಂತರ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಫೋನ್ ಮಾಡಿ ಸಹ ಹೇಳಿದ್ದೀನಿ, ನಾನು ಔಟ್ ಆಫ್ ಕಂಟ್ರಿ ಇದ್ದೀನಿ, ಬಂದ ಮೇಲೆ ಬಂದು ಭೇಟಿ ಆಗ್ತೀನಿ ಅಂತ. ಅಷ್ಟೊತ್ತಿಗೆ ಎಲ್ ಒ ಸಿ ಕ್ರಿಯೇಟ್ ಮಾಡಿ ನನ್ನನ್ನು ಏರ್ಪೋರ್ಟಲ್ಲಿ ಡಿಟೈನ್ ಮಾಡ್ಕೊಂಡಿದ್ರು. ಪ್ರಪಂಚಕ್ಕೆಲ್ಲ ಗೊತ್ತಿರೋದೇ ಹೆಸರು, ನನ್ನ ಬಾಯಲ್ಲಿ ಹೆಸರು ಹೇಳೋಕ್ಕೂ ಇಷ್ಟಪಡಲ್ಲ, ದಯವಿಟ್ಟು ಕ್ಷಮಿಸಿ. ಬಟ್ ಎಲ್ಲರಿಗೂ ಗೊತ್ತಿರೋ ವಿಚಾರ ಅದು. ಮೇಡಮ್,
ಯಾಕಂದ್ರೆ ಎಲ್ಲಾ ಕಡೆ ನಿಮ್ಮ ಹೆಸರು ಹೋಗ್ತಾ ಇದೆ, ಬಟ್ ಅವ್ರ ಹೆಸರನ್ನ ಎಲ್ಲೂ ಎಲ್ಲೂ ತಗೊಂಡಿಲ್ಲ.
ಅದಿರೋ ಅಡ್ವಾಂಟೇಜ್ ಅಲ್ವಾ? So we have to abide by the law, we can't overrule it.
Sir, ಇವಾಗ ನೀವು ಇವತ್ತು ಕರೆದಿರೋ ಪ್ರೆಸ್ ಮೀಟ್.
ಸರ್, ಅದಕ್ಕೆ ಏನ್ ರೀಸನ್, ಪ್ರೂಫ್ ಪ್ರೂಫ್ ಏನಿದೆ ಸರ್?
ಲೇ ಇರು,
ಅದು ಮೇನ್ ಆಗಿ ಹೇಳಿ, ಯಾಕಂದ್ರೆ ಅದೇ ಬರ್ತಾ ಇರೋದು ಸರ್ ಜಾಸ್ತಿ ಇವಾಗ, ಅಕ್ರಮ ಸಂಬಂಧ ಇತ್ತು ಅಂತ ಹೇಳಿ.
ಅವ್ನು ಕ್ಲಾರಿಟಿ ಕೊಡ್ತಾ ಇದ್ದಾನೆ, ಇರು.
ಮೇಡಮ್, ಇದು ಒಂದ್ಸತಿ ಮಸೈ ಮಾರಾಗ ಹೋಗಿದ್ರು, ನನ್ನ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ್ಲೇ ಒಂದ್ಸತಿ ಮಸೈ ಮಾರಾಗ ಹೋಗಿದ್ರು. ಆನಂತರ ಬಂದು ತಿರ್ಗಾ ಇನ್ನೊಂದ್ಸತಿ ಮಸೈ ಮಾರಾಗ ಹೋಗ್ಬೇಕು ಅಂತ ಹೇಳಿದ್ರು, ತಿರ್ಗಾ ಒಂದ್ಸತಿ ಮಸೈ ಮಾರಾಗ ಹೋದ್ರು. ಆನಂತರ ಇವರಿಬ್ಬರದು ರೆಗ್ಯುಲರ್ ಫೋನ್ ಕಾಂಟ್ಯಾಕ್ಟ್ಸ್ ರೆಗ್ಯುಲರ್ ಆಗಿತ್ತು. ಯಾಕಂದ್ರೆ ಫೋನಲ್ಲಿ ಗೊತ್ತಾಗ್ತಾ ಇತ್ತು, because we were living together. It was not that I was living in a separate house and she was living in a separate house. So I could relate what was happening ಅಂತ. ಸೊ ಎರಡು ಮೂರು ಸತಿ ನಾನು ಕ್ವಶನ್ ಕೇಳಿದೆ, she ignored it. ಒಂದ್ ಸತಿ ನನಗೆ ಬ್ರದರ್ ತರ ಅಂತ ಅಂದ್ರು, ಇನ್ನೊಂದ್ ಸತಿ fatherly figure, fifty five years old ಮನುಷ್ಯ ಮನುಷ್ಯ ಅಂತ ಅಂದಿದ್ರು. ಆ ನಂತರ ಟ್ಯಾನ್ಸೇನಿಯಾಗ ಹೋಗ್ಬೇಕಾದ್ರೆ I got to know that he's a he's a married man with a kid ಅಂತ. ಟ್ಯಾನ್ಸೇನಿಯಿಂದ ಬಂದ ಮೇಲೆ ಅವ್ರ ರೆಗ್ಯುಲರ್ ಫೋನ್ ಕಾಂಟ್ಯಾಕ್ಟ್ಸು, ಅವ್ರ ರೆಗ್ಯುಲರ್ ಫೋನ್ ಕಾನ್ವರ್ಸೇಷನ್ಸು ಓವರ್ ಹರ್ಡ್ ಮಾಡಿದಾಗ I got the suspicion. Suspicion ಬಂದಾಗ ಕೇಳಿದೆ. ಸುಮಾರು ಫೋಟೋಗ್ರಾಫ್ಸ್ ಪೋಸ್ಟ್ ಮಾಡಿದ್ರು, ಸುಮಾರು ಫೋಟೋಗ್ರಾಫ್ಸ್ ಅವ್ರ ಫೋನಲ್ಲಿತ್ತು. ಆ ನಂತರ ಸುಮಾರು ಸತಿ ಕಮ್ಯುನಿಕೇಟ್ ಮಾಡ್ತಾ ಇದ್ರು. ಸೊ ಆ ಡೌಟ್ ಮೇಲೆ ಕೇಳಿದ್ದಕ್ಕೆ that's when everything started. ಇವಾಗ ನಾನು ಕೇಳ್ಪಟ್ಟಂಗೆ ಅವ್ರು ಮಾಡ್ ಮಾಡ್ತಾರೋ ಅಲಿಗೇಷನ್ ಕಾರ್ ನನ್ನ ಹೆಸರಲ್ಲೇ ಇದೆ ಅಂತ, ಅವ್ರ ಹೆಸರಲ್ಲಿ ಇಲ್ಲ ಅಂತ ಹೇಳ್ತಾರೆ. ಕಾರ್ ನಂಬರ್ ಬಂದ್ಬಿಟ್ಟು K zero three N T two three zero nine ಅಂತ.
ಅದು ಆಕೆ ಯೂಸ್ ಮಾಡ್ತಾ ಇದ್ದಾರ ಸರ್? ಆಕೆ ವಾಪಸ್ ಕೊಡ್
ಯೂಸ್ ಮಾಡ್ತಾ ಇದ್ಲು. ನಮ್ಮ ಯಾವಾಗ ನಾವು we drop back to our house, ಅವ್ರ ಅಮ್ಮ ಮನೆಗೆ ಡ್ರಾಪ್ ಮಾಡಿದ್ವಿ, ಆವತ್ತಿನ ದಿನ ನನ್ನ ಕಾರ್ಡು, ಕಾರು ಅದೆಲ್ಲ ವಾಪಸ್ ಕೊಟ್ಟು ಕಳ್ಸಿದ್ವಿ.
ನೀವು ಕೊಟ್ಟಿರೋ ಗಿಫ್ಟ್ ಎಲ್ಲ ವಾಪಸ್ ಕೊಡ್ತೀನಿ ಅಂತ ಅವ್ರು ಹೇಳ್ಕೋತಾರೆ. ಏನೇನ್ ಕೊಟ್ಟಿದ್ರು ಎಲ್ಲ ವಾಪಸ್ ಕೊಡ್ತೀನಿ,
ಮೇಡಮ್, ಮನೆ ಫಾಲ್ ಸೀಲಿಂಗ್ ಕೊಡ್ತಾರೆ,
ಸೀರೆಯಿಂದ ಹಿಡಿದು ಎಲ್ಲ ಕೊಟ್ಬಿಟ್ಟಿದೀನಿ ಅಂತ ಹೇಳ್ತಾರೆ.
ನನ್ನ ಹತ್ರ ಏನೂ ಬಂದಿಲ್ಲ ಮೇಡಮ್. ಅದು ರೆಗ್ಯುಲರ್ ಸ್ಟೋರಿ ಅವರು.
ಸರ್, ಇವತ್ತಿನ ಡಾಕ್ಯುಮೆಂಟ್ ಬಗ್ಗೆ ನೀವು ಏನ್ ಪಬ್ಲಿಷ್ ಮಾಡ್ತೀರಾ ಇದ್ರ ಬಗ್ಗೆ?
ಡಾಕ್ಯುಮೆಂಟ್ಸ್ ಆಕ್ಚುಲಿ ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಸಬ್ಮಿಟ್ ಮಾಡಬೇಕಾಯ್ತು ಮೇಡಮ್. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಅವ್ರದ್ದೇನೋ ಬಿಸಿ ಶೆಡ್ಯೂಲ್ ಇದ್ದಿದ್ದರಿಂದ ನಾಳೆ ಬರಕ್ಕೆ ಹೇಳಿದ್ದಾರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋಕ್ಕೆ. ಇನ್ವೆಸ್ಟಿಗೇಷನ್ಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಡಾಕ್ಯುಮೆಂಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಅಂತ ಇದ್ದು ಇವತ್ತು ಕರೆದಿದ್ದು. But very unfortunately I could not go to the police station today. ಅದಕ್ಕೆ ನಾಳೆ ಬೆಳಗ್ಗೆ ಹೋಗಿ ಡಾಕ್ಯುಮೆಂಟ್ ಅವ್ರಿಗೆ ಸಬ್ಮಿಟ್ ಮಾಡಿ ಅನಂತರ ನಮ್ಮ ಪಿ ಆರ್ ಒ ಕೈಯಲ್ಲಿ ನಿಮ್ಮೆಲ್ಲರಿಗೂ ಕಳಿಸ್ಕೊಡ್ತೀನಿ ಮೇಡಮ್. ಅದರಲ್ಲಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇದೆ. The amount of transactions that we had, the amount of bills, everything right from day one to the last date, everything is there. You can verify that. ನೋಡಿ ಸರ್, ನಾನು ಇವತ್ತವರೆಗೂ ಯಾರಿಗೂ ಹೇಳ್ಕೊಂಡಿಲ್ಲ, ನಾನು ಯಾರ ಹತ್ರ ಮುಂದೆ ಬಂದೂ ಇಲ್ಲ. ಅವ್ರಾಗ ಅವ್ರು ಎರಡು ವರ್ಷ ಆದ್ಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ರೆ, ನನ್ನ ಮೇಲೆ ಒಂದು ಫಾಲ್ಸ್ ಅಲಿಗೇಷನ್ ಮಾಡಿದ್ರೆ ನಾನು ಸುಮ್ಮನೆ ಅಂತೂ ಕೂರಕ್ಕಾಗಲ್ವಲ್ಲ. ನನ್ನ ಸೈಡ್ ಆಫ್ the story ನಾನು ಹೇಳ್ಕೊಳ್ಳೇಬೇಕಲ್ವಾ? ನನ್ನ ಸೈಡ್ ಆಫ್ the story ನಾನು ಹೇಳ್ಕೊಳ್ಳೇಬೇಕಲ್ವಾ? ಸುಮ್ಮನೆ ನಾನು ಕೂತಿದ್ರೆ ನಾಳೆ ದಿನ ನಾನು ತಪ್ಪು ಅಂತಾರೆ. ಇದಕ್ಕೆ ಇದಕ್ಕೆ ಇದಕ್ಕಿಂತ ಮುಂಚೆ ಎರಡ್ ಮೂರ್ ಸತಿ ಇದನ್ನ ಇಗ್ನೋರ್ ಮಾಡಿದೀನಿ. ಇದಕ್ಕಿಂತ ಮುಂಚೆ ಎರಡ್ ಮೂರ್ ಸತಿ ಇದನ್ನೇ ಇಗ್ನೋರ್ ಮಾಡಿದೀನಿ. ಮಹಿಳಾ ಪರಿ ಪರಿಹಾರ ಆಫೀಸ್ಗೆ ಹೋಗಿ ಮಹಿಳಾ ಪರಿಹಾರ ಆಫೀಸಲ್ಲೂ ಸಹ ಕೂತು ಮಾತಾಡಿ ಬರ್ಕೊಟ್ಟು ನಿಮ್ ದಾರಿ ನಿಮ್ದು ನಮ್ ದಾರಿ ನಮ್ದು ಅಂದ್ಮೇಲೆ ಎರಡು ವರ್ಷ ಆದ್ಮೇಲೆ ಯಾರೋ ಮನೆಗೆ ಯಾರೋ ಲೆಟರ್ ಬರ್ದ್ರೆ ನಾನಾಗಿರ್ಬೋದು ಅಂತ ನೀವಾಗ ನೀವು ನನ್ನನ್ನು ಹೇಳಿದ್ರ, ಇಲ್ಲ ನಾನಾಗ ನಿಮ್ ನಿಮ್ ಲೈಫಿಗೆ ಬಂದ ವಾಪಸ್ಸು?
ನೀವಾಗ ನೀವು ನನ್ನನ್ನು ಎಳ್ದಿರೋದು. ನಾನೆಲ್ಲೋ ನನ್ನ ಕೆಲಸ ಕಾರ್ಯ ನೋಡ್ಕೊಂಡು ಆರಾಮಾಗಿದ್ದೆ. ನನ್ ನನ್ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನಾನು ಮರ್ತೋಗಿರೋ ಕತೆ, ಆ ಮರ್ತೋಗಿರೋ ಕತೆನ ತಿರ್ಗಾ ಯಾಕೆ ಜ್ಞಾಪಿಸ್ತಾ ಇದಾರೆ? ಆಯ್ತು, ನಿಮ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದಿದ್ರೆ ನಾನು ಮಾಡ್ತಾ ಇದ್ದೀನಿ ಅಂತ ನನ್ನ ವೆಲ್ ವಿಶರ್ಸ್, ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನಿಮ್ಗೆ ಪರಿಚಯದಾರ್ ತಾನೆ. ನನ್ನ ಹತ್ರ ಮಾತಾಡೋದು ಬೇಡ, ಯಾರಾದ್ರೂ ಒಬ್ಬರನ್ನ ಕೇಳ್ಬೋದಾಯ್ತಲ್ಲ. ಡೈರೆಕ್ಟ್ ಆಗಿ ಹೋಗಿ ಎಫ್ ಐ ಆರ್ ಮಾಡೋಂಥ ನೆಸೆಸಿಟಿ ಏನಿತ್ತು? ಇದೇನಾಯ್ತಂದ್ರೆ, ಫಸ್ಟ್ ಎಫ್ ಐ ಆರ್ ಮಾಡ ನಂತರ ಆ, ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿ ಅಡ್ವೊಕೇಟ್ ಯಾರಿದ್ದಾರೆ, ಶೈಲೇಶ್ ಕುಮಾರ್ ಅವರು, ಶೈಲೇಶನ್ ಅವರು, ಅವ್ರ ವೆಲ್ ವಿಷರ್ ಹತ್ರ ಒಬ್ರ ಹತ್ರ ಮಾತಾಡಿದ್ದಾರೆ. ಮಾತಾಡಿದಾಗ ಆಯ್ತು, ನನಗೆ I had a suspicion, so I I I will withdraw it ಅಂತಾನೂ ಹೇಳಿ ಅದಕ್ಕೊಂದು ಡ್ರಾಫ್ಟು ಕ್ರಿಯೇಟ್ ಮಾಡ್ಕೊಂಡು ಡ್ರಾಫ್ಟು ಕಳ್ಸಿದ್ದಾರೆ. ಡ್ರಾಫ್ಟ್ ಕಳ್ಸಿದ ನಂತರ ನಾನು ಡ್ರಾಫ್ಟ್ ಸೈನ್ ಮಾಡಲ್ಲ, ನನ್ನ ಡಿಮಾಂಡ್ ಇದೆ ಅಂದಾಗ we did not accept it. ಕೊಡೋ ನೆಸೆಸಿಟಿ ನಮ್ಗಿಲ್ಲ, ಯಾಕಂದ್ರೆ ನಾವೇನು ಮಾಡಿಲ್ಲ. ಆನಂತರ ಹೋಗಿ ಕಮಿಷನರ್ ಆಫೀಸಲ್ಲಿ ಕಮಿಷನರ್ ಸಾಹೇಬ್ರ ಹತ್ರ ಕೂತ್ಕೊಂಡು ಯಾವುದೋ ಒಂದು ಎನ್ ಜಿ ಒನ್ ಕರ್ಕೊಂಡು ಹೋಗಿ, ನೀವು ಪೊಲೀಸ್ ಅವ್ರ ಆಕ್ಷನ್ ತಗೊಂತಾ ಇಲ್ಲ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ಅಂತ ಹೇಳಿ, ನಾನು ನಿಮ್ಮ ಹೆಸರೆಲ್ಲ ಬರೆದು ಸೂಸೈಡ್ ಮಾಡ್ಕೊಂತೀನಿ ಅಂತ ರೈಟಿಂಗ್ ಅಲ್ಲಿ ಕೊಟ್ಟ ಮೇಲೆ ಪಾಪ ಪೊಲೀಸ್ ಅವ್ರಿಗೆ they had to do the job.
ಹಲೋ, ಇಲ್ಲ, ಮೀಟಿಂಗಲ್ಲಿ ಇದ್ದೀನಿ, ಇನ್ಫಾರ್ಮ್ ಮಾಡಿದೆ. ಮೀಟಿಂಗಲ್ಲಿ ಇದ್ದೀನಿ, ಮಾಡಿದೆ.
Sir, ನಾನು ಹೇಳ್ದಂಗೆ ನಿಮ್ಗೆ ಇದು ಮರ್ತೋಗಿರೋ ಕತೆ. ನನಗೆ ಈ ಕತೆ ಬೇಡ, ನನಗೆ ಬೇಕಾಗಿಲ್ಲ ಈ ಕತೆ. I don't want to continue this and just I'm sitting here in front of all of you just because she is dragged me into it. I am not come voluntary here. Madam, ಇವಾಗ ಕೊಟ್ಟಿರೋ ಗಿಫ್ಟ್ ನ ವಸ್ತುವಾಗಿ ಇಟ್ಕೊಂಡು ನಾನು ಹೇಳ್ತಾ ಇಲ್ಲ. ನಾನು ಹೇಳಿದೀನಿ, ಸುಮಾರು ಸತಿ ಹೇಳಿದೀನಿ. ನನ್ಗೆ ಹೇಳೋಕೆ it's a very embarrassing thing and I don't want to talk about it. But ಇವತ್ತಿನ ದಿನ ನೀವು ಮಾಡ್ತಾ ಇರೋ ಅಲಿಗೇಷನ್ ನನ್ನ ಮೇಲೆ, ನಾನ್ ಆ ರಿಲೇಶನ್ಶಿಪ್ ನ ಪ್ರೂವ್ ಮಾಡ್ಕೋಬೇಕಂದ್ರೆ ನಮ್ಮ ಮಧ್ಯ ಏನಾಗಿತ್ತು ಅಂತ ನಾವ್ ಹೇಳ್ಬೇಕಲ್ವಾ? ನಮ್ಮ ಮಧ್ಯ ಏನ್ ನಡೀತು ಅಂತ ನಾವ್ ಹೇಳ್ಬೇಕಲ್ವಾ? ಸೊ ಅದನ್ನ ನಾನು ಹೇಳ್ತಾ ಇರೋದು ತಪ್ಪು ಅಂತ ನಿಮ್ಗೆ ಅನ್ಸಿದ್ರೆ, like I said, it is an embarrassing situation for me too. I don't want discuss about it. ನನಗೆ ಮಾತಾಡೋಕೆ ಇಂಟ್ರೆಸ್ಟು ಇಲ್ಲ. ಬಟ್ ನೀವಾಗ ನೀವು ನನ್ನನ್ನು ಹೇಳ್ಕೊಂಡ್ ಬಂದು ತಿರ್ಗಾ ವಾಪಸ್ಸು ಇವತ್ತು ನನ್ನನ್ನು ನಿಲ್ಸಿರೋದು ಎಲ್ಲಿ? ನೀವು ಬೀದಿಯಲ್ಲಿ ನಿಲ್ಸಿದೀರ. ನಾವು ನನ್ನ ನನಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ, ನನ್ನ ಫ್ಯಾಮಿಲಿಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ. ನಮ್ ನನ್ನ ಮನೆಯಲ್ಲೂ ತಂದೆ ಇದಾರೆ, ತಾಯಿ ಇದಾರೆ, ಅಕ್ಕ ಇದಾರೆ, ತಂಗಿ ಇದಾರೆ. ಇವತ್ತು ನನ್ನನ್ನು ಬೀದಿಯಲ್ಲಿ ನಿಲ್ಸ್ಬಿಟ್ಟು ನೀವು ಮಜಾ ತಗೊಂತಾ ಇದೀರ ಅಷ್ಟೇ. ಈ ನನ್ನನ್ನ ಬೀದಿನಲ್ಲಿ ನಿಲ್ಸಿದ್ಮೇಲೆ ನಿಮ್ಮನ್ನ ನನ್ನ ಬೀದಿನಲ್ಲಿ ನಿಲ್ಸೋದಕ್ಕೆ ಉದ್ದೇಶ ನನ್ಗೂ ಇಲ್ವೋ ಇಲ್ವಾ? ಯಾಕಂದ್ರೆ ಇದಕ್ ಮುಂಚೆ ಮೂರ್ ಸತಿ ಆಗಿದೆ ಇದೇ ತರ. ನಾನ್ ಮೂರ್ ಸತಿನೂ ಯಾರ ಮುಂದೆನೂ ಬಂದಿಲ್ಲ. ಈ ಈ ಸತಿ ಬಂದು ನನ್ನನ್ನು ಏರ್ಪೋರ್ಟ್ ಅಲ್ಲಿ ಬೇಲಬಲ್ ಸೆಕ್ಷನ್ಗೆ ಏರ್ಪೋರ್ಟ್ ಅಲ್ಲಿ ಎಲ್ ಒ ಸಿ ಮಾಡುವಂತ ನೆಸೆಸಿಟಿ ಏನಿದೆ ಮೇಡಮ್?
ಇದೆಲ್ಲ ಮಾಡ್ತಿದ್ದಾರಲ್ಲ ನಮ್ಗೆ.
ಅಯ್ಯೋ ಮೇಡಮ್, ಸೋಷಿಯಲ್ ಮೀಡಿಯಾನಲ್ಲಿ ನನ್ನ ಅವಳ ಅವಳ ಪ್ರೊಫೈಲ್ ನ ಬ್ಲಾಕ್ ಮಾಡಿ ಎರಡು ವರ್ಷ ಆಯ್ತು.
ಮತ್ತೆ ಈಗ ಯಾಕೆ ಸರ್?
ಮತ್ತೆ ಎಗೈನ್ ಅವ್ರು ಬಂದ್ರು.
That's the same surprise I am also sitting on. Madam, first of all, ಲೈಂಗಿಕ ಕಿರುಕುಳ ಅಂದ್ರೆ ನಿಮ್ ಪ್ರಕಾರ ಏನರ್ಥ?
ಸಾಧ್ಯನೇ ಅಲ್ವಾ? ಅಲ್ಲಲ್ಲ, ಅದು ಅದು ಅರ್ಥ ಅಲ್ಲ.
ಅಲ್ಲ, ನಿಮ್ ಪ್ರಕಾರ ಏನರ್ಥ?
ನೀವು harassment ಆಗಿರಬಹುದು.
It is so said it is sexual harassment ಅಂತ ಅಲ್ವಾ?
ಹಾ,
ಎರಡು ವರ್ಷದಿಂದ ನನ್ಗೆ ಅವ್ರಿಗೂ ಸಂಬಂಧ ಇಲ್ಲ ಅಂದ್ರೆ ಸೆಕ್ಷುಯಲ್ ಹರಾಸ್ಮೆಂಟ್ ಎಲ್ಲಿಂದ ಬರ್ತದೆ ಮೇಡಮ್?
ನಮ್ಗೊಂದು ಹೇಗ್ ಗೊತ್ತು ಸರ್ ಅದು?
ಅಲ್ಲ, ಮತ್ತೆ ಮ- ಬರೀ ಬರೀತಾ ಇರೋದು ಅಲ್ಲಿ ಕಂಪ್ಲೇಂಟ್ ಆಗಿರೋದು that I am stalking her ಅಂತ, ಬರ್ದಿರೋದು ಲೈಂಗಿಕ ಕಿರುಕುಳ ಅಂತ.
ಈಗ ಯಾಕೆ ಸಡನ್
ಸರ್, ಇದು ಆಕ್ಚುಲಿ ಎರಡ್ ಸಾವಿರದ ಹದಿನೇಳು ಕತೆ. ಒಂದು ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕಾಮನ್ ಫ್ರೆಂಡ್ ಮುಖಾಂತರ ಈ ಹುಡುಗಿ ನನ್ನ ಮನೆಗೆ ಬರ್ತಾರೆ. ಮನೆಗೆ ಬಂದು ಅವತ್ತಿನ ದಿನ ಅವ್ರಿಗೇನೋ ಕಷ್ಟ ಇತ್ತಂತೆ, ಸೊ ಇರೋದಕ್ಕೆ ಮನೆ ಇಲ್ಲ ಅಂತ ನನ್ನ ಹತ್ರ ಬರ್ತಾರೆ. ಸೊ ಆವತ್ತಿನ ದಿನ ನನ್ನ ನನ್ನ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅವ್ರದ್ದು ಕಬ್ಬನ್ ಪಾರ್ಕ್ ಹತ್ರ ಒಂದು ಮನೇನ ಅವ್ರಿಗೆ ರೆಂಟ್ಗೆ ಅಂತ ಮಾಡಿಸ್ಕೊಡ್ತೀನಿ. ಆನಂತರ ನನಗೆ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇರಲ್ಲ. Twenty twenty three March twenty eighth ನಮ್ದು South Asia Advocates cricket tournament ಅಂತ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೀತದೆ. ಶ್ರೀಲಂಕಾನಲ್ಲಿ ಇತ್ತು ಈ ಸತಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ. ಸೊ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಆ ಟೂರ್ನಮೆಂಟ್ಗೆ ಇವರು ಓಪನಿಂಗ್ ಸೆರೆಮನಿಗೆ ಪರ್ಫಾರ್ಮ್ ಮಾಡೋಕೆ ಅಂತ ಬರ್ತಾರೆ. ಇವ್ರ ಜೊತೆ ಇನ್ನೊಂದು ಇಬ್ಬರು ಮೂರು ಜನ ಆಕ್ಟ್ರೆಸಸ್ ಬರ್ತಾರೆ. ಪರ್ಫಾರ್ಮೆನ್ಸ್ ಮುಗಿದ ನಂತರ ಅವ್ರು ಮೂರ್ ದಿನ ಇರ್ಬೇಕಾಗಿರೋದನ್ನ ಸೆವೆನ್ ಡೇಸ್ ಆಗುತ್ತೆ, ಸೆವೆನ್ ಡೇಸ್ ಟ್ವೆಲ್ ಡೇಸ್ ಆಗುತ್ತೆ, ಟ್ವೆಲ್ ಡೇಸ್ ಫಿಫ್ಟೀನ್ ಡೇಸ್ ಆಗುತ್ತೆ. ನಂಗೆ ಆ ತರ ಪರಿಚಯ. ಸರ್, ಫಸ್ಟ್ ಆಫ್ ಆಲ್ ಒಂದು ಕ್ವಶನ್ ನಾನು ತಮ್ಮೆಲ್ಲರನ್ನೂ ಕೇಳ್ತೀನಿ. ನೂರು ಟ್ಯಾಬ್ಲೆಟ್ ತಗೊಂಡಿದ್ರೆ ಬದುಕ್ತಾರ? Simple question. ನೂರು ಪ್ಯಾರಾಸಿಟಮಾಲ್ ತಗೊಂಡ್ರೆ ಬದುಕೋ ಸಾಧ್ಯತೆ ಇದೆಯಾ? ನಾನು ಎಷ್ಟೇ ಸ್ಟಮಕ್ ವಾಶ್ ಮಾಡಿಸಿದ್ರು ಬದುಕೋ ಸಾಧ್ಯತೆ ಇದೆಯಾ? ಫಸ್ಟ್ ಅದೇ ರಾಂಗ್ ಅಲಿಗೇಷನ್ ಅಲ್ವಾ? ಇನ್ನೊಂದು, ಎಂ ಎಲ್ ಸಿ ಮಾಡಿಸ್ತೀನಿ ಅಂತ ನಾನ್ ಫೋರ್ಸ್ ಮಾಡಿದೆ ಆಸ್ಟರ್ ಹಾಸ್ಪಿಟಲ್ ಅಲ್ಲಿ. ಎಂ ಎಲ್ ಸಿ ಮಾಡೋದು ಬೇಡ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ತಂದೆ ತಾಯಿಗೆ ವಿಚಾರ ಗೊತ್ತಾಗಬಾರ್ದು ಅಂತ ಹೇಳಿದಕ್ಕೆ ನಮ್ ಬೇರೆ ಹಾಸ್ಪಿಟಲ್, ನಮಗೆ ಬೇಕಾಗಿರೋ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ವಿ. ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿ I C U ನಲ್ಲಿ ಇವರು ಫೋನ್ ಇಟ್ಕೊಂಡಿದ್ರು. ನಾನು ಅವ್ರಿಗೆ attendant, I C U attendant ನಾನು. ಸೊ ಡಾಕ್ಟರ್ ಕರೆದು ನನ್ನನ್ನ, ಸರ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಫೋನ್ ಈಸ್ಕೊಳ್ಳಿ ಅಂತ. ನನಗೆ ಫೋನ್ ಈಸ್ಕೊಳ್ಳೋದಕ್ಕೆ ನಾನು ಕೊಡಲ್ಲ ಅಂತ ಗೊತ್ತಿತ್ತು. ಸೊ ನಾನು ಹೇಳಿದೆ, ಅವ್ರಿಗೆ ಕೊಟ್ಬಿಡು, ಅವ್ರು ಸೇಫ್ಟಿ ಲಾಕರ್ ಅಲ್ಲಿ ಇಡ್ತಾರೆ, ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಆದ್ಮೇಲೆ ಸೇಫ್ಟಿ ಲಾಕರ್ ಇಂದ ಈಸ್ಕೋ ಅಂತ ಹೇಳಿದೆ. ಕೊಡಲ್ಲ ಅಂದ್ಲು. ಕೊಡಲ್ಲ ಅಂದಾಗ ಹಿಂಗ್ ಕಿತ್ಕೊಂಡೆ. ಹಿಂಗ್ ಕಿತ್ಕೊಂಡಾಗ ಕ್ಯಾನ್ಯುಲಾ ಸ್ವಲ್ಪ ಓಪನ್ ಆಯ್ತು. ಇಷ್ಟೇ ನಡೆದಿದ್ದು. ಇದು ಬಿಟ್ರೆ ಬಟ್ಟೆ ಹರಿದಾಕಿದ್ದು, ಇನ್ನೊಂದು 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 ಎಲ್ಲ ಸುಳ್ಳು.
ಅಂದ್ರೆ ಅವ್ರ ತಂದೆ ತಾಯಿಗೆ ನಿಮ್ಮ ಮತ್ತೆ ಅವರಲ್ಲಿ.
ಈಗ ನಿಮ್ಮ ಮೇಲಿನ ಸರ್, ಈಗ ನಿಮ್ಮ ಮೇಲಿನ ಆರೋಪಕ್ಕೆ ನಿನ್ನೆ ನೀವು ಕ್ಲಾರಿಫಿಕೇಶನ್ ಎಲ್ಲ ಕೊಟ್ರಿ. ಸೊ ಇವತ್ತು ಮತ್ತೆ ನೀವು ಪ್ರೆಸ್ ಮೀಟ್ ಕರೆದಿರುವಂತದ್ದು, ಸೊ ಇವತ್ತೇನಾದ್ರೂ ಹೇಳಲಿಕ್ಕಿತ್ತ ನಿಮ್ಗೆ ಅಥವಾ ಇನ್ನೇನಾದ್ರೂ?
ಆಕ್ಚುಲಿ ಇವತ್ತು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕಾಯ್ತು madam. That was the main motive, but unfortunately ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್
ಸರ್, ಡಾಕ್ಯುಮೆಂಟ್ಸ್ ಅಂದ್ರೆ ಯಾವ ತರ ಸರ್, ಏನು ಅಂತ ಹೇಳಿ?
ಎಲ್ಲ ಡಾಕ್ಯುಮೆಂಟ್ಸ್ ಇದೆ madam, everything from top to bottom, including statements, car documents, bills, whatever you want, everything is there. Land documents ಎಲ್ಲ ಇದೆ. ಆ, ಮನೆ ಗೃಹ ಪ್ರವೇಶದಲ್ಲಿ ಅವ್ರ ಮನೆ ಗೃಹ ಪ್ರವೇಶ ಮಾಡಿದ್ರು ಮೈಸೂರಲ್ಲಿ. ಆವತ್ತಿನ ದಿನ ಅವ್ರ ತಾಯಿನ ಭೇಟಿ ಮಾಡಿದ್ದೆ. ಅವ್ರ ತಾಯಿಗೆಲ್ಲ ಗೊತ್ತಿತ್ತು ಇದೆಲ್ಲ. June tenth twenty twenty four ಅಲ್ಲಿ ಎಂಗೇಜ್ಮೆಂಟ್ ಆಗಬೇಕು, ಜೂನ್ ಲೆವೆಂತ್ ಮದುವೆ ಆಗಬೇಕು ಅಂತ ಡಿಸೈಡ್ ಆಗಿದ್ದು. ಅದಾದ್ಮೇಲೆ ಇದೆಲ್ಲ ಆಗಿ ಏಪ್ರಿಲ್ ಅಲ್ಲಿ ಅವರು ಫೋನ್ಗಳೆಲ್ಲ ಸ್ವಿಚ್ ಆಫ್ ಮಾಡಿಕೊಂಡು ನಾನು ಏನು ಅಲಿಗೇಷನ್ ಮಾಡ್ತಾ ಇದ್ದೀನಿ ಅದೇ ಹುಡುಗನ ಜೊತೆ ಗೋವಾಲ್ ಕೂತಿದ್ರು. So that's when it all parted out.
Reddy sir, ನಿಮ್ಮ ಮೋಡ್ ಆಫ್ ರಿಲೇಶನ್ಶಿಪ್ ಯಾಕೆ ಬ್ರೇಕ್ ಆಯ್ತು ಅಂತ ನೀವು ಹೇಳಲಿಲ್ಲ, ಅವರು ಹೇಳಿಲ್ಲ.
ನಾನು ಹೇಳಿದ್ನಲ್ಲ, she had a relationship with another guy, she was double time. ಹೌದು, ನಾನು ಸೈನ್ ನಾನು ಸೈನ್ ಮಾಡಲ್ಲ, ಅವ್ರು ಸೈನ್ ಮಾಡಲ್ಲ ಅಂತ ಹೇಳಿರೋದು.
ಏನಿತ್ತು ಅಂತ ಸರ್ ಅಂತ?
ಅವ್ರದ್ದೇನೋ ಡಿಮ್ಯಾಂಡ್ಸ್ ಇತ್ತು, ನಾನು ಕೊಡಲ್ಲ ಅಂತ ಹೇಳಿದೆ.
ಸರ್, ನಿಮ್ಗೆ ಎಕ್ಸ್ಟ್ರಾಕ್ಷನ್ ಮಾಡುವಂತ ಪ್ರಯತ್ನಗಳಾಯ್ತು ಮೂರು ವರ್ಷ ಆದ್ರಿಂದ ನೀವು ದುಡ್ಡು ಕೊಡ್ಬೇಕು.
ಇಲ್ಲ ಇಲ್ಲ, ನನಗೆ ಅವ್ರು ನನಗೆ ಯಾವತ್ತೂ ಕಾಂಟ್ಯಾಕ್ಟ್ ಮಾಡಿಲ್ಲ, ನಾನು ಅವ್ರಿಗೆ ಯಾವತ್ತೂ ಕಾಂಟ್ಯಾಕ್ಟ್ ಮಾಡಿಲ್ಲ. ಆ ಹುಡುಗಿ ಸಹ ಆವತ್ತಿನ ದಿನ ಮೊಬೈಲ್ ಆಫ್ ಮಾಡಿ ಹೋದ್ಮೇಲೆ ನಾನು I didn't try to get in touch with her, nor do I have a number. I don't know anything about her whereabouts. ಸುಳ್ಳು. She was one of our brand ambassadors in Raj Cup twenty twenty four. ಅದು ಬಿಟ್ಟರೆ ನನಗೆ ಆ ಹುಡುಗಿ ಅಷ್ಟಕ್ಕಷ್ಟೇ ಪರಿಚಯ. ಏರ್ಪೋರ್ಟಲ್ಲಿ, ಫ್ಲೈಟಲ್ಲಿ, ಫ್ಲೈಟ್ ಒಳಗಡೆ ನನಗೆ ಯಾರಾದರೂ ಪರಿಚಯ ಇರ್ತಾರ ಫೋಟೋ ತೆಗಿ?
ಹೊರಗಡೆ.
ಏರ್ಪೋರ್ಟ್ ಹೆಂಗಾಗತ್ತೆ ಮೇಡಮ್? ಸೆಕ್ಯೂರಿಟಿ ದಾಟ್ಬಿಟ್ಟು ಹೋದ್ಮೇಲೆ ನನ್ನ ಹತ್ರ ನನ್ನ ಹತ್ರ ಟಿಕೆಟ್ ಇಲ್ಲ ಅಂದ್ರೆ ನಾನು ಒಳಗಡೆನೆ ಹೋಗೋಕ್ಕಾಗಲ್ಲ. ಬೋರ್ಡಿಂಗ್ ಪಾಸ್ ಇಲ್ಲ ಅಂದ್ರೆ ಫ್ಲೈಟ್ ಒಳಗಡೆನೆ ಹೋಗೋಕ್ಕಾಗಲ್ಲ. So where the question of taking photographs? ಆಯ್ತು, ಫೋಟೋಗ್ರಾಫ್ಸ್ ತಗೊಂಡಿದ್ರು, ವಿಡಿಯೋಸ್ ತಗೊಂಡಿದ್ರು, ಅದು ನಾವೇ ತೆಗ್ದಿದೀವಿ ಅಂತ ಏನ್ guarantee? You are living with a married man. I am sorry I making this allegation right now, it is truth. You are living with a married man. ಅವ್ರ ಹೆಂಡತಿ ಮಾಡ್ಸಿರೋ ಅಂತ ಏನ್ ಗ್ಯಾರಂಟಿ? ಇಲ್ಲ ಅವ್ರ ವೆಲ್ ವಿಶರ್ಸ್ ಮಾಡ್ಸಿರೋ ಅಂತ ಏನ್ ಗ್ಯಾರಂಟಿ? ಅದಕ್ಕೆ ನಾವೇ ಸಿಕ್ಕಿದ್ವಾ? ನಾವೇ ಮಾಡ್ಸಿರ್ಬೇಕಾ? ಒಂದಿನ ಫ್ರೆಂಡು ಮೇಡಮ್, ಎರಡು ದಿನ ಫ್ರೆಂಡು, ಮೂರನೇ ದಿನ ಫ್ರೆಂಡು, ನಾಲ್ಕನೇ ದಿನ ಡೌಟು, ಐದನೇ ದಿನ ಸಸ್ಪಿಷನ್, ಆರನೇ ದಿನ ಇನ್ವೆಸ್ಟಿಗೇಷನ್, ಏಳನೇ ದಿನ ಕನ್ಕ್ಲೂಷನ್. ಎಷ್ಟು ದಿನ ಅಂತ ಒಂದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ನ ಮುಚ್ಚಿಡಕ್ಕಾಗತ್ತೆ ನಾವು? How long can you keep it hidden? ಅದನ್ನ ನಾವೇ ತೆಗೆದ್ವಿ, ನಾವೇ ಮಾಡಿಸಿದ್ವಿ ಅಂತ ನೀವು ಸುಮ್ನೆ ನಮ್ಮ ಮೇಲೆ ಆರೋಪ ಹಾಕಿದ್ರೆ?
ಮಾಡ್ತೀರಾ ಏನು?
ಸರ್, ಕಂಪ್ಲೇಂಟ್ ಕೊಡ್ಬೇಕಾಯ್ತು ಅಂದ್ರೆ ಸಾವಿರಾರು ಕಂಪ್ಲೇಂಟ್ ಕೊಡ್ಬೋದಾಯ್ತು. ಸಿವಿಲ್ ಸೂಟ್ ಹಾಕ್ಬೇಕು ಅಂದಿದ್ರೆ ಇಷ್ಟೊತ್ತಿಗೆ ರಿಕವರಿ ಸೂಟ್ಗಳು ಒಂದು ಹತ್ತು ಹಾಕ್ಬೋದಾಯ್ತು. ಎರಡು ವರ್ಷವರೆಗೂ ಕಾಯೋ ನೆಸೆಸಿಟಿ ನನ್ಗೆ ಇರ್ಲಿಲ್ಲ. ಹತ್ತು ರಿಕವರಿ ಸೂಟ್ ಹಾಕ್ಬೋದಾಯ್ತು. ನಾನು ಯಾವುದೇ ತರ ಕಾನೂನು, I didn't want to take any legal action is because I want to end it. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರ, ಆ ತರ ಜಸ್ಟ್ ಫಿನಿಶ್ ಅಂಡ್ ಗಾನ್.
ಈಗ ಮತ್ತೆ ಶುರುವಾಗಿದೆಯಲ್ಲ ಸರ್,
ಈಗ ಮತ್ತೆ ಶುರುವಾಗಿದೆ, ಏನ್ ಮಾಡೋಣ? ಅದಕ್ಕೆ ಹೇಳಿದ್ ಬೀದಿಗೆ ತಂದು ನಿಲ್ಸೋರು ನಮ್ಮನ್ನ ಅಂತ.
ಲೀಗಲ್ ಆಗಿ ಹೋಗ್ತೀರಾ ಅಂತ ಸರ್ ಮುಂದೆ?
ಮುಂದೆ ಏನು ಸರ್?
ಅವ್ರು ಏನ್ ಕೇಸ್ ಹಾಕಿದ್ರು ಅದನ್ನೇ ಲೀಗಲ್ ಆಗಿ ಫೈಟ್ ಮಾಡಿ ಸರ್. ನಾನು ಆಕ್ಷನ್ ತಗೊಂಡ್ರೆ ಅವ್ರು ತಡೆಯೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಪ್ರೂಫ್ ಇದೆ ನನ್ನ ಹತ್ರ.
ಸರ್, ನಿಮ್ಗೆ ಡಿಮ್ಯಾಂಡ್ ಮಾಡಿದ್ರಂದ್ರಲ್ಲ ಕಾಂಪ್ರಮೈಸ್.
ನಾನು ತಡೆಯೋಕ್ಕಾಗಲ್ಲ, ನಿಜ ಹೇಳ್ತಾ ಇದ್ದೀನಿ ಮೇಡಮ್. ತಗೊಂಡು ಏನ್ ಮಾಡ್ಲಿ?
ಅಲ್ಲ
ಒಂದ್ ನಿಮಿಷ ಮೇಡಮ್, ತಮ್ಮ ಕ್ವಶನ್ಗೆ ಹೇಳ್ತೀನಿ. ಇವತ್ತು ಆಕ್ಷನ್ ತಗೊಂತೀನಿ, ನಾಳೆ ಸಿವಿಲ್ ಸೂಟ್ ಹಾಕ್ತೀನಿ, ರಿಕವರಿ ಸೂಟ್ ಹಾಕ್ತೀನಿ, ಕೋರ್ಟ್ ಆರ್ಡರ್ ಆಗತ್ತೆ, ಕೊಡ್ತಾರಾ? ಕೊಡಕ್ ಆಗತ್ತಾ?
ಈಗ ನಿಮ್ಗೆ ಹೆಂಗು ಹಿಂಗೆಲ್ಲ ಆಗಿ ಮಾನ ಹರಾಜಾಗಿದೆಯಲ್ಲ ಸರ್.
ಏ- ಏನ್ ಸುಖ ಮೇಡಮ್? ಅವ್ರಿಗೆ ಬುದ್ಧಿ ಇಲ್ಲ ಅಂದ್ರೆ ನಮಗ್ ಬುದ್ಧಿ ಇಲ್ದ್ರೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೋಬೇಕಷ್ಟೇ.
Ready sir.
Civil imprisonment ಆಗತ್ತೆ ಅಷ್ಟೇ ಅವ್ರಿಗೆ. ಅದು ರೆಗ್ಯುಲರ್ ಡೈಲಾಗ್ ಮೇಡಮ್. ಇವತ್ತಿನ ದಿನ ನನಗೆ ಇವತ್ತು ಬಂದಿರೋ ಮಾಹಿತಿ ಇನ್ನೊಂದು ಬಿಚ್ಚಿಕ್ಬೇಕು ಅಂದ್ರೆ ಬಿಚ್ಚಿಕ್ತೀನಿ. ಇದೇ ತರ ಇನ್ನೊಬ್ರು ಮಾಡಿದ್ದಾರೆ. ಈ ಈ ಮೀಡಿಯಾನಲ್ಲಿ ಎಲ್ಲ ಬರ್ತಾ ಇರೋದು ನೋಡಿ ಅವ್ರು ನನ್ನ ನನ್ನನ್ನು ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡ್ತಾ ಇದ್ದಾರೆ. ಒಬ್ರಲ್ಲ, ಮೂರು ಜನ, ಮೂರು ಜನ. Three people have tried to contact me, but I am not entertaining because I don't need to. ನನ್ಗೆ ಉದ್ದೇಶ ಇಲ್ಲ. ಯಾಕಂದ್ರೆ ನಾನು ಎಷ್ಟು ಡೀಪ್ ಆಗಿ ಹೋಗ್ತೀನಿ ಇದ್ರಲ್ಲಿ, ಅಷ್ಟು ಮರ್ಯಾದೆ ನಂದು ಹೋಗುತ್ತೆ, ಅಷ್ಟು ಮರ್ಯಾದೆ ನಾನ್ ಕಳ್ಕೊಂತೀನಿ.
ಏನ್ ಹೇಳ್ತಾರೆ ಸರ್ ಮೂರು ಜನ?
ಅದೇ ಸೇಮ್, ಒಬ್ರ ಹತ್ರ ಎಂಬತ್ತು ಲಕ್ಷ ಇಸ್ಕೊಂಡಿದ್ದಾರೆ, same drama, modus operandi is the same. Tablet ತಿಂತೀನಿ, ಹ್ಯಾಂಗ್ ಮಾಡ್ಕೊಂತೀನಿ, ಸೂಸೈಡ್ ಮಾಡ್ಕೊಂತೀನಿ, ಟ್ಯಾಬ್ಲೆಟ್ ತಿಂದ್ಬಿಟ್ಟಿದೀನಿ. Same modus operandi is the same everywhere. So suicide is nothing but a weapon. Suicide ಮಾಡ್ಕೊಳ್ಳೋರು ಯಾರೂನು ವಿಡಿಯೋಗ್ರಫಿ ಮಾಡಿ ಸೂಸೈಡ್ ಮಾಡ್ಕೊಂತೀನಿ ಅಂತ ಹೇಳಲ್ಲ.
ಏನೇ ಕೇಳ್ತಾ ಇದ್ದಾರೆ
ದುಡ್ಡು ಕೊಡಕ್ ಆಗಲ್ವಲ್ಲ ವಾಪಸ್. ಏನಾದ್ರು ಕೇಳಿದ್ರೆ ಅದೇ ಬೆಸ್ಟ್ ವೆಪನ್ ಅಲ್ವಾ? That's the best weapon ಅಲ್ವಾ? ಸಿಂಪತಿ. ಸೂಸೈಡ್ ಮಾಡ್ಕೊಂತೀನಿ ಅಂದಿದ ತಕ್ಷಣ ಸಿಂಪತಿ.
ಸರ್
ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ sir. It is been a very very surprising act for me. And ನಾನು ಮೋಸ್ಟ್ ಆಫ್ the time ಈ ನಡುವೆ, ಎಸ್ಪೆಷಲಿ ಆಫ್ ಲೇಟ್, ನಾನು ಮೋಸ್ಟ್ ಆಫ್ the time ಇಂಡಿಯಾನಲ್ಲೇ ಇರಲ್ಲ. Several projects, several other projects are happening across across the world, in fact. So most of the time ಒಂದು ಒಂದು ಇಂಡಿಯಾನಲ್ಲಿ ಒಂದು ಹತ್ತು ದಿನ ಇದ್ರೆ ಒಂದು ಇಪ್ಪತ್ತು ದಿನ ಅಬ್ರಾಡಲ್ಲಿ ಇರ್ತೀನಿ. So I I don't know what her motive is and I really don't understand what she's up to ಅಂತ.
ಕೇಳಿ ಅದಕ್ಕೆ ನಾನು ಸರ್ ಇಷ್ಟೆಲ್ಲ ಹೇಳಿದ್ಮೇಲೆ ಅವ್ರು ಯಾರು ಮೂರ್ ಜನ,
ಅವರೇ ಬರ್ತಾರೆ ಇರಿ ಮೇಡಮ್ ಇಷ್ಟರಲ್ಲಿ. ಇಲ್ಲ, ಪಾಪ ಒಬ್ಬರಿಗೆ ಎಂಗೇಜ್ಮೆಂಟ್ ಆಗಿದೆ ಅಂತ ಅವ್ರ ಹೆಸರು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಸರ್, ಹೆಸರು ಬೇಡ. ಅಂದ್ರೆ ಆ ಮೂರ್ ಜನ ಯಾವ ರೀತಿ ಇದೇ ತರ ರಿಲೇಶನ್ಶಿಪ್ ಅಥವಾ ಫಾಲೋವರ್ ದುಡ್ಡು
ಯಾವ ರೀತಿಯ ಸಂಬಂಧ ಅವ್ರ ಜೊತೆ?
ಸೇಮ್ ಸೇಮ್, ಇದೇ ತರ ರಿಲೇಶನ್ಶಿಪ್ ಅಲ್ಲಿ ಇರ್ತೀನಿ, ಮದುವೆ ಆಗ್ತೀನಿ, ಸೇಮ್ ಕತೆ, same modus operandi, same suicide sympathy, same suicide drama.
Sir, ಅವ್ರು ಇಂಡಸ್ಟ್ರಿಯವರ, ಉದ್ಯಮಿಗಳ, ಏನು?
ಒಬ್ರು ಪಾಪ ಯು ಎಸ್ ಎ ಅಲ್ಲಿ ಇದಾರೆ. ನನ್ನ ಯು ಎಸ್ ಎ ಇಂದ ಕಾಂಟ್ಯಾಕ್ಟ್ ಮಾಡಿದ್ರು ನನ್ನನ್ನು ಅವರು. ಇನ್ನೊಬ್ರು ಇಲ್ಲೇ ನಮ್ ಲೋಕಲ್ ಅಲ್ಲಿ.
ಅವ್ರ ಪ್ರೆಸ್ ಮೀಟಿಂಗ್ ಬರ್ತಾರೆ.
ಸರ್, ನನ್ನ ನನ್ನ ಉದ್ದೇಶ ಏನು ಅಂದ್ರೆ ಸರ್, ನನ್ ನನಗೆ I have no intention of troubling anyone. ನನಗೆ ಫಸ್ಟ್ ಆಫ್ ಆಲ್ ಅಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ, and I don't want waste my time on some something stupid like this. ನನ್ನ ಉದ್ದೇಶ ಏನಂದ್ರೆ, ನನ್ನನ್ನ ದಯವಿಟ್ಟು ದೂರ ಇಟ್ಬಿಡು. ನಾನಂತೂ ನಿನ್ನನ್ನು ದೂರ ಇಟ್ಟಿದ್ದೀನಿ. ನೀನೊಂದು ಮುಗಿದೋಗಿರೋ ಕತೆ ನನ್ನ ಜೀವನದಲ್ಲಿ. ತಿರ್ಗಾ ತಿರ್ಗಾ ನನ್ನನ್ನು ಕೆಣಕಬೇಡ ನನ್ನ ಹತ್ರ. I don't know what to say. I don't want to be a part of this this whole process. It's very embarrassing for me. Plus maybe ನಿನಗೆ ಫೇಮು ನೇಮು ಬರ್ತಾ ಇರ್ಬೋದು ಇದರಲ್ಲಿ, ಬಟ್ ನನ್ಗೆ ಈ ತರ ಫೇಮು ನೇಮು ಬೇಡ. I made enough and more for myself, and I have an empire to establish more now, and I don't want to demolish my empire. ಸಾಷ್ಟಾಂಗ ನಮಸ್ಕಾರ ಸರ್. ನಮ್ಮನ್ನು ಬಿಟ್ಬಿಟ್ರೆ ಫಸ್ಟ್ ನಾವು ಹೋಗ್ಬಿಡ್ತೀವಿ ಮನೆಗೆ. ಸಾಫ್ಟ್ ಕಾರ್ನರ್ ಏನೂ ಇಲ್ಲ sir. It is just that we all are dignified people and we have to have the decorum of ensuring that we respect women ಅಷ್ಟೇ. ಅದು ಬಿಟ್ರೆ there is nothing else. And I think ನನ್ನ ಪ್ರಕಾರ been been brought up in a family with lot of women, so ಒಂದು ಹೆಂಗ್ಸ್ನ ಹೆಂಗ್ ಟ್ರೀಟ್ ಮಾಡಬೇಕು ಅಂತ ನನಗೆ ಗೊತ್ತು, ನಾನು ನೋಡಿದ್ದೀನಿ. So there is no soft corner to anything. The only thing is I don't want to be a part of this process. It's a very embarrassing affair, like I said again and again, I'm saying it. Sir, sir, ಇದೆಲ್ಲ ಫ್ಯೂಚರ್ ಗೊತ್ತಾಗಿದ್ದಿದ್ರೆ ನಾವು ಸವಾಸ ಮಾಡ್ತಾ ಇರ್ಲಿಲ್ವಲ್ಲ ಸರ್. ಫ್ಯೂಚರ್ ಗೊತ್ತಾಗ್ದಿರ, that's why you call love is blind ಅಂತಾರೆ. So once you fall in love, automatically all this happens. Until unless you get cheated, you don't understand what the reality is. ಮೋಸ ಆದ್ಮೇಲೆ ಮೋಸ ಆದ್ಮೇಲೆನು ಮೋಸ ಆಗಿ ಮನೇಲಿ ಕೂತಿದ್ವಿ. ಮನೇಲಿ ಕೂತಿರೋರ್ನ ಬೀದಿಗೆ ಎಳೆದ್ರು. ನಾವು ಮನೇಲಿ ಕೂತಿದ್ವಿ ನೆಮ್ಮದಿಯಾಗಿ, ಮೋಸ ಆಗಿ ಮೋಸ ಮಾಡಿಸ್ಕೊಂಡು ಮನೇಲಿ ಕೂತಿದ್ವಿ. ಮನೇಲಿ ಕೂತಿರೋರ್ನ ಆಹಾ ಊಹಾ ಆಗಿರ್ಬೋದು, ಮಾಡಿರ್ಬೋದು ಅಂತೇಳಿ ಬೀದಿಗೆ ಎಳೆದ್ರು. ಸೊ ಇನ್ನು ಬೀದಿಗೆ ಎಳೆದ್ಮೇಲೆ ಏನ್ ಮಾಡೋಂಗಿದೀವಿ ನಾವು?